ಸೌಮ್ಯ ಆರ್ ಶೆಟ್ಟಿ, ಮಂಜೇಶ್ವರ, ಆನೇಕಲ್. ಲೇಸು ದುಂಬರಿತೊಂದು ನನ್ನ ದುಂಬುಗು ತನ್ನ ಕವಿತೆ ದೊಡ್ಡ ಬರ್ಪಿನಾರ ಶಾಂತ ಪುತ್ತೂರು. ಕಬಕ ಸರ್ಕಾರಿ ಹೈಸ್ಕೂಲ್ ಶಿಕ್ಷಕಿಯಾದ ಶಾಂತ ತುಳು ಕನ್ನಡ ಕವಿ, ಲೇಖಕಿ. ಕವಿ ಕುಟಲೆಡ್ ಪಾಲು ಪಡೆತಿನ ಇಮರೆನ ಬರವಲು ಪತ್ರಿಕೆಲೆಡ ಅಚ್ಚಾಪುನ ಒಟ್ಟುಡು ಮೇರೆನ ಸಾಧನೆಗೆ ಅದು ಮಸ್ತ್ ಇನಾಮುಲನ್ನು ಪಡೆತಿರು. ಮಾನಾದಿಗೆಲು ಒಲಿದು ಬೈದಂಡು. ಇತ್ತೆ ಅರೆನ ಕವಿತೆಗಾದ ಕೆಬಿಯಾಪುನಂಚಿನ ಪೊರ್ತು.
ಒಂದು ವಿಡಿಯೋ ಮಾಡ್ತಾರೆ ಅವರು, ಅವರು ರೆಡಿ ಆಗಲಿಲ್ಲ. ಅದೇ.
ಗಣಪತಿ ದೇವೇರು ತಡ್ಪೆ ಕೆಬಿ ಇತ್ತಿನಾರು, ಕೊಂಡೆ ಕೆಬಿಟ್ ಕತೆ ಕೇಂಡಿನಾರು. ತಡ್ಪೆ ಕೆಬಿ ಇತ್ತಿನಾರು, ಕೊಂಡೆ ಕೆಬಿಟ್ ಕತೆ ಕೇಂಡಿನಾರು. ಪಂಡಿ ಲೆಕ್ಕ ಮಹಾಭಾರತ ಬರೆಯಿನಾರು. ಎಲ್ಯ ಕಣ್ಣುದಾರು, ಸೂಕ್ಷ್ಮ ದಿಟ್ಟಿಡು ತೂಪಿನಾರು. ಎಲ್ಯ ಕಣ್ಣುದಾರು, ಸೂಕ್ಷ್ಮ ದಿಟ್ಟಿಡು ತೂಪಿನಾರು. ಮಾತಾ ಕಷ್ಟ ಪರಿಹಾರ ಮಲ್ಪುನಾರು. ಉದ್ದ ಮೂಕುದಾರು, ಧೂಪ ದೀಪ ಆರತಿ ಪಡೆಯಿನಾರು. ಉದ್ದ ಮೂಕುದಾರು, ಧೂಪ ದೀಪ ಆರತಿ ಪಡೆಯಿನಾರು. ಸುಗಂಧ ಮೋದಕ ಪ್ರೀತಿದಾರು. ಆನೆ ಮಂಡೆದಾರು, ಗಟ್ಟಿ ಮನಸ್ಸು ಇತ್ತಿನಾರು. ಆನೆ ಮಂಡೆದಾರು, ಗಟ್ಟಿ ಮನಸ್ಸು ಇತ್ತಿನಾರು. ಸಿದ್ಧಿ ಸಾಧನೆ ಮಲ್ತಿನಾರು. ಕೈಟ್ ಅಂಕುಶ ಪತ್ತಿನಾರು, ಸರ್ಪ ಪಾಶ ಸುತ್ತಿನಾರು. ಕೈಟ್ ಅಂಕುಶ ಪತ್ತಿನಾರು, ಸರ್ಪ ಪಾಶ ಸುತ್ತಿನಾರು. ಹರಿ ಷಡ್ವರ್ಗ ನಿಯಂತ್ರಣ ದೀನಾರು. ಮಲ್ಲ ಬಂಜಿದಾರು, ಜಂಬೂ ಫಲನು ತಿಂದಿನಾರು. ಮಲ್ಲ ಬಂಜಿದಾರು, ಜಂಬೂ ಫಲನು ತಿಂದಿನಾರು. ಎಡ್ಡೆ ಹಾಳನು ಜೀರ್ಣ ಮಲ್ತಿನಾರು. ಎಲಿತ ವಾಹನದಾರು, ಊರು ಪೂರಾ ತಿರ್ಗನಾರು. ಎಲಿತ ವಾಹನದಾರು, ಊರು ಪೂರಾ ತಿರ್ಗನಾರು. ಮೂಜಿ ಲೋಕನೆ ಗೆಂದಿನಾರು. ಗಣಕುಲೆಡು ಈರೆ ಮಲ್ಲಾರು, ನಿತ್ಯ ಪೂಜೆ ಪಡೆಯಿನಾರು. ಗಣಕುಲೆಡು ಈರೆ ಮಲ್ಲಾರು, ನಿತ್ಯ ಪೂಜೆ ಪಡೆಯಿನಾರು. ಉಡಲ್ಟು ಭಕ್ತಿ ಪುಟಾಯಿನಾರು. ಕೈ ಕಾರ್ಗು ಶಕ್ತಿ ಕೊರಿನಾರು. ವಿದ್ಯೆ ಬುದ್ಧಿ ಕೊರ್ದು ಕಾಪುನಾರು. ಓ ಗಣಪತಿ ದೇವರೇ, ಈರೆಗ್ ಎಂಕ್ಲೆನ ಸುರೂತ ನಮಸ್ಕಾರ. ಓ ಗಣಪತಿ ದೇವರೇ, ಈರೆಗ್ ಎಂಕ್ಲೆನ ಸುರೂತ ನಮಸ್ಕಾರ. ಅವಕಾಶಕ್ಕಾಗಿ ಸೊಲ್ಮೇನ್.
ಪೊರ್ಲ ಕವಿತೆಗಾದ ಸೊಲ್ಮೆಲು. ನನ್ನ ದುಂಬುಗು ಒಂಜಿ ಪದಕ್ಕೆ ಏನಾರಲ್ಲ ನಮ್ಮ ತುಳು ಅಪ್ಪೆಕೂಟದ ಕೋಶಾಧಿಕಾರಿ ನಂಚಿನ ಭಾರತಿ ವಸಂತ ಮೆರೆಡ್ದು.